ಆ, ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆ, ಅನುದಾನಿತ ಏನು aided high school, aided P U college ಬಗ್ಗೆ ಕೇಳಿದ್ದರು. ಅದೇ ರೀತಿಯಾಗಿ ಏಡೆಡ್ ಡಿಗ್ರಿ ಕಾಲೇಜಸ್ ಅಂದರೆ ಕಾ ಅನುದಾನಿತ ಆ, ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಖಾಲಿ ಇರುವಂಥ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಅದು ಯಾವ ವರ್ಷದಿಂದ ಯಾವ ವರ್ಷದವರೆಗೆ ಅನುಮತಿಯನ್ನು ಕೊಟ್ಟಿದ್ದಾರೆ ಮತ್ತು ಯಾವಾಗ ಸಂಭವವಾಗಿ ಸಂಭವನೀಯವಾಗಿ ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಓಕೆ, ಆದಮೇಲೆ ಕಾಲೇಜ್ ಶಿಕ್ಷಣ ಇಲಾಖೆ ಇದು ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅಂದರೆ ಡಿಸೆಂಬರ್ ಮೂರನೇ ತಾರೀಕಿಗೆ ಆ, ಒಂದು ಸುತ್ತೋಲೆಯನ್ನು ಕೊಡುತ್ತೆ. ಏನು ಅಂತಂದರೆ ಎರಡು ಸಾವಿರದ ಹದಿನಾರು ಅಂದರೆ ಒಂದು ಒಂದು ಎರಡು ಸಾವಿರದ ಹದಿನಾರರಿಂದ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರವರೆಗೆ ಈ ಒಂದು ನಾಲ್ಕು ವರ್ಷದ ಅವಧಿಯಲ್ಲಿ ಆ, ನಿವೃತ್ತಿ, ನಿಧನ, ರಾಜೀನಾಮೆ ಹಾಗೂ ಮತ್ತಿತರ ಕಾರಣಗಳು. ಮತ್ತಿತರ ಕಾರಣಗಳು ಅಂತಂದರೆ ಅವರು ಅವರ ಕೆಲಸ ಏನೋ ಬ ಜಾಯಿನ್ ಆಗದೇ ಇರುವಂಥ ಸಂದರ್ಭ ಬರುತ್ತೆ. ಆ, ಈ ಕಾರಣಗಳಿಂದಾಗಿ ಅವರು ಏನಾದರೂ ಹುದ್ದೆಗಳು ಖಾಲಿ ಇದ್ದರೆ, ಓಕೆ, ಈ ಕಾರಣಗಳಿಂದಾಗಿ ಹುದ್ದೆಗಳು ಖಾಲಿ ಇದ್ದರೆ ಆ ಹುದ್ದೆಗಳನ್ನು ಭರ್ತಿ ಮಾಡುವ ಕುರಿತು, ಅಂದರೆ ಅವುಗಳನ್ನು ಭರ್ತಿ ಮಾಡುವುದು ಅಂತೇಳಿ ಹೇಳ್ತಾ ಬರ್ತಾರೆ. ಆಲ್ಮೋಸ್ಟ್ ಆಗಿ ಇಲ್ಲಿ ಆ, ನಿವೃತ್ತಿ, ನಿಧನ ಮತ್ತು ರಾಜೀನಾಮೆ ಈ ಒಂದು ಕಾರಣಗಳಿಂದಾಗಿ ಹುದ್ದೆಗಳು ಖಾಲಿ ಇರ್ತವೆ. ಇವುಗಳಿಗೆ ಸಂಬಂಧಪಟ್ಟಂತೆ ಇವರು ಸರ್ಕಾರದವರು ಅನುಮತಿಯನ್ನು ನೀಡಿದ್ದಾರೆ. ಹೀಗಾಗಿ ಅವರು ಇಲ್ಲಿ ಹೇಳ್ತಾ ಬರ್ತಾರೆ ಏನು ಅಂತಂದರೆ ಒಂದು ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದ್ದೀವಿ ಆ, ಅಭಿವೃದ್ಧಿಪಡಿಸಿದ್ದೀವಿ ಅಂತ ಕೊಡ್ತಾರೆ. ಅಂದರೆ ಒಂದು ಫಾರ್ಮನ್ನು, ಗೂಗಲ್ ಫಾರ್ಮ್, ಯಾವ ರೀತಿಯಾಗಿ ಹೈಸ್ಕೂಲ್ ಮತ್ತು ಪಿ ಯುದಲ್ಲಿ ಗೂಗಲ್ ಫಾರ್ಮನ್ನು ಡಿ ಡಿ ಪಿ ಅವರು ಮಾಡಿದರು, ಅದೇ ರೀತಿಯಾಗಿ ಒಂದು ಆ, ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅದರಲ್ಲಿ ಏನಿದೆ ಅಂತಂದರೆ ಕೆಲವೊಂದಿಷ್ಟು ಚೆಕ್ ಲಿಸ್ಟ್ಗಳು ಕೊಟ್ಟಿದ್ದಾರೆ ಆ, ಮತ್ತು ನಮೂನೆಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಸರಿಯಾಗಿ ಭರ್ತಿ ಮಾಡಿಕೊಂಡು ಖಾಲಿ ಹುದ್ದೆಗಳ ಅಂದರೆ ಆಲ್ಮೋಸ್ಟ್ ಆಗಿ ಅಲ್ಲೇನಿರ್ತದೆ, ಆ, ನಿಮ್ಮ ಕಾಲೇಜಲ್ಲಿ ಎಷ್ಟು ಜನ ಶ ಪ್ರಾಧ್ಯಾಪಕರಿದ್ದಾರೆ, ಆ, ಅಧ್ಯಾಪಕರಿದ್ದಾರೆ, ಅವರು ಕೆಟಗರಿ ಯಾವುದು, ಇನ್ನು ನೆಕ್ಸ್ಟ್ ಯಾವ ಕೆಟಗರಿ ಕೊಡಬೇಕು, ಓಕೆ, ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಇವೆಲ್ಲ ಮಾಹಿತಿಗಳಿರ್ತದೆ. ಆ ಮಾಹಿತಿಯಲ್ಲಿ ಆ ಆಡಳಿತ ಮಂಡಳಿಯವರು, ಓಕೆ, ಆಡಳಿತ ಮಂಡ ಮಂಡಳಿಯವರು ಏನು ಮಾಡಬೇಕಾಗುತ್ತೆ, ತುಂಬಬೇಕಾಗುತ್ತೆ, ಸರಿಯಾಗಿ ಪರಿಶೀ ಪರಿಶೀಲಿಸಬೇಕಾಗುತ್ತೆ. ಸರ್ಕಾರದ ಮಾಹಿತಿ ಮತ್ತು ನಮ್ಮ ಕಾಲೇಜಿನ ಮಾಹಿತಿ ಮ್ಯಾಚ್ ಆಗುತ್ತೆ. ಏನಾದರೂ ಪ್ರಾಬ್ಲಮ್ ಇತ್ತು ಅಂತಂದರೆ ಮತ್ತೆ ಸರ್ಕಾರಕ್ಕೆ ಮಾಹಿತಿ ಕೊಡಬೇಕು. ಇಲ್ಲ ನೀವು ಆ, ಈ ಕೆಟಗರಿ ಕೊಟ್ಟಿದ್ದರೆ ಆಲ್ರೆಡಿ ಆ ಕೆಟಗರಿಯವರು ಇದ್ದಾರೆ, ಈ ರೀತಿಯಾಗಿ ಮಾಹಿತಿ ಕೊಡಬೇಕಾಗ್ತಿರ್ತದೆ. ಈ ಈ ಒಂದು ಪ್ರಕ್ರಿಯೆ ಪ್ರಾರಂಭವಾಗಿದೆ. ಅಂದರೆ ಆಡಳಿತ ಮಂಡಳಿ ಮತ್ತು ಸರ್ಕಾರದ ಮಧ್ಯೆ ಒಂದು ಆ, ಈ ಒಂದು ಹುದ್ದೆಗಳನ್ನು ತುಂಬಿಕೊಳ್ಳುವಂಥ ಪ್ರಕ್ರಿಯೆ ಏನಾಗಿದೆ, ಆ, ಒಬ್ರಿಗೊಬ್ರು ಮೀಟ್ ಮೀಟ್ ಆಗ್ತಾ ಇದ್ದಾರೆ. ಅಂದರೆ ಡಾಕ್ಯುಮೆಂಟೇಷನ್ಸ್ ಪ್ರಕಾರ ಕೆಲಸ ನಡೀತಾ ಇದೆ. ಇದು ಮುಗಿದ ನಂತರ ಇದು ಮುಗಿದ ನಂತರ ಈ ಹುದ್ದೆಗಳಿಗೆ ಕಾಲ್ ಮಾಡ್ತಾರೆ. ಓಕೆ, ಈ ಹುದ್ದೆಗಳನ್ನ ಪೇಪರ್ ಆರ್ಟಿಕಲ್ ಮೂಲಕ ಕಾಲ್ ಮಾಡ್ತಾರೆ. ಅವಾಗೇನಾಗುತ್ತೆ, ಯಾರೆಲ್ಲ ನೆಟ್ಟು, ಸೆಟ್ಟು, ಪಿ ಎಚ್ ಡಿ ಆದಂಥ ಅಭ್ಯರ್ಥಿಗಳಿರ್ತಾರೆ ಅವರು ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ, ಅಂದರೆ ಆಲ್ಮೋಸ್ಟ್ ಅಲ್ಲಾಗಿ ಈ ಒಂದು ಪ್ರಕ್ರಿಯೆ ಈಗ ಪ್ರಾರಂಭ ಆಗಿರೋದ್ರಿಂದ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಈ ಒಂದು ಪ್ರಕ್ರಿಯೆ ಪ್ರಾರಂಭಗೊಳಿಸಲಿಕ್ಕೆ ಸರ್ಕಾರ ಸೂಚಿಸಿರೋದ್ರಿಂದ, ಇದೊಂದು ಈಗೆಲ್ಲ ಟೆ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿರೋದ್ರಿಂದ ಓಕೆ, ಈ ಈ ಒಂದು ತಂತ್ರಾಂಶ ಅಭಿವೃದ್ಧಿಪಡಿಸುವುದರಿಂದ ಇವೆಲ್ಲ ಕೆಲಸ ಬೇಗ ಬೇಗ ಆಗುತ್ತೆ. ಏನಿಲ್ಲ, ಗೂಗಲ್ ಫಾರ್ಮ್ ಇರ್ತದೆ, ಬೇಗ ತುಂಬಿಕೊಂಡು ಕಳಿಸ್ಬೋದಾಗಿರುತ್ತೆ. ಒಂದು ತಿಂಗಳೊಳಗೆ ಕಳಿಸ್ಬೋದು. ಅಂದರೆ ಜನವರಿ ಮೂವತ್ತೊಂದು ತಗೊಳ್ಳಿ, ಎರಡು ತಿಂಗಳೊಳಗಾಗಿ ಅವರೆಲ್ಲ ಮಾಹಿತಿಯನ್ನು ಕಳಿಸಿದ ನಂತರ ಇದು ಸರ್ಕಾರವನ್ನು ಸರ್ಕಾರಕ್ಕೆ ತಗೊಂಡು ಮತ್ತು ಉನ್ನತ ಶಿಕ್ಷಣ ಸಚಿವರು ಇದರ ಬಗ್ಗೆ ಗಂಭೀರವಾಗಿ ತಗೊಂಡು, ನನಗನ್ಸುತ್ತೆ ಈ ಒಂದು ಹುದ್ದೆಗಳಿಗೆ ಆಲ್ಮೋಸ್ಟ್ ಆಲ್ ಆಗಿ ಸೆಪ್ಟೆಂಬರ್ ಅಕ್ಟೋಬರಲ್ಲಿ, ಓಕೆ, ಏನೂ ತೊಂದರೆ ಆಗದೇ ಇದ್ರೆ ಮತ್ತು ರಾಜ್ಯದಲ್ಲಿರುವಂಥ ಎಲ್ಲ ಖಾಸಗಿ ಏನು ಅನುದಾನಿತ ಕಾಲೇಜುಗಳಿದಾವಲ್ಲ ಅವುಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ತೊಂದರೆ ಆಗದೆ, ಅಂದರೆ ಡಾಕ್ಯುಮೆಂಟೇಷನ್ಸಲ್ಲಿ ಒಂದು ಕಾಲೇಜಿಗೆ ಪ್ರಾಬ್ಲಮ್ ಆದರೂ ಸಹಿತ ಅದು ಎಲ್ಲ ಖಾಸಗಿ ಅನುದಾನಿತ ಕ ಏನು ಕಾಲೇಜುಗಳಿರ್ತಾವಲ್ಲ ಅಲ್ಲಿಯೂ ಸ್ಟ್ರಕ್ ಆಗ್ತಾ ಹೋಗುತ್ತೆ. ಹೀಗಾಗಿ ಏನೂ ಸಮಸ್ಯೆ ಇಲ್ಲದೆ ಮೋಸ್ಟ್ಲಿ ಇದು ಮೋಸ್ಟ್ಲಿ ಅಕ್ಟೋಬರ್ ಅಥವಾ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಏನು ಮಾಡ್ಬೋದು, ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗುವಂಥ ಚಾನ್ಸಸ್ ಇದೆ. ಹೀಗಾಗಿ ಏಡೆಡ್ ಕಾಲೇಜಲ್ಲಿ ಸಹಿತ ಏನು ಖಾಲಿ ಇರುವಂಥ ಹುದ್ದೆಗಳನ್ನು ಸರ್ಕಾರ ತುಂಬಿಕೊಳ್ಳುವಂಥ ಗ್ರೀನ್ ಸಿಗ್ನಲನ್ನು ಕೊಟ್ಟಿದೆ. ಒಟ್ಟಾರೆಯಾಗಿ ಇಪ್ಪತ್ತೈದರ ಅಂತ್ಯ ಅಥವಾ ಇಪ್ಪತ್ತಾರಕ್ಕೆ ಈ ಒಂದು ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭವಾಗುತ್ತೆ. Okay, thank you.